That is the slogan of
ವ್ಯಸನವಿಲ್ಲದ ಸಮಾಜ ನಿರ್ಮಾಣ ತ್ಯಜಿಸೋಣ, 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 ತ್ಯಜಿಸೋಣ.
ಮೇ ಮಾ ಇಪ್ಪತ್ತಾರನೇ ತಾರೀಕಾದ ಗುರುವಾರದಂದು ಈ ಅಮಲು ಭರಿಸುವ ಅಂದರೆ ಮತ್ತು ಭರಿಸುವ ಔಷಧಗಳ ಜಾಗೃತಾ ಕಾರ್ಯಕ್ರಮ ಇರ್ತದೆ. ಇಡೀ ಕರ್ನಾಟಕ ರಾಜ್ಯದಾದ್ಯಂತ ಇಂದು ಎಲ್ಲ ಇದನ್ನು ಮೆರವಣಿಗೆ ಮೂಲಕ, ಪ್ರೊಸೆಷನ್ ಮೂಲಕ ಸಾರ್ವಜನಿಕರಿಗೆ ಈ ಮತ್ತು ಬರುವ ಔಷಧಗಳ ಬಗ್ಗೆ ಜಾಗೃತಿಯನ್ನು ಮೂಡಿಸಲು ಕಾರ್ಯಕ್ರಮ ಸೇಂಟ್ ಪಾಲ್ಸ್ ಫಾರ್ಮಸಿ ಕಾಲೇಜಿನವರು ಹಮ್ಮಿಕೊಂಡಿದ್ದಾರೆ. ಅದರಂತೆ ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಎಲ್ಲ ಔಷಧಿ ವ್ಯಾಪಾರಿಗಳು, ಕಾರಟಗಿ ಕನಕಗಿರಿ ತಾಲೂಕು ಔಷಧಿ ವ್ಯಾಪಾರಿಗಳು ಇದರಲ್ಲಿ ಭಾಗವಹಿಸಿದ್ದಾರೆ. ಆದಷ್ಟು ನಾನು ಈ ಸಂದರ್ಭದಲ್ಲಿ ಹೇಳೋದೇನೆಂದರೆ, ನಮ್ಮ ಮೆಡಿಕಲ್ ಶಾಪ್ನವರು ಮತ್ತು ಭರಿಸುವ ಅಥವಾ ಅಮಲು ಭರಿಸುವ ಔಷಧಗಳನ್ನು ಡಾಕ್ಟರ್ ವೈದ್ಯರ ಸಲಹಾ ಚೀಟಿಲ್ಲದೆ ಮಾರಾಟ ಮಾಡಬಾರ್ದು ಅಂತೇಳಿ ಅವರಿಗೆ ನಾವು ಈಗಾಗಲೇ ಸೂಚನೆ ಕೊಟ್ಟಿದ್ದೇವೆ. ಇದರಿಂದ ಈಗ ಅಮಲು ಭರಿಸುವ ಔಷಧಗಳನ್ನು ಸಾಕಷ್ಟು ಜನ ಔಷಧಿ ವ್ಯಾಪಾರಿಗಳು ಖರೀದಿಸಿಲ್ಲ ಮತ್ತು ಮಾರಾಟವನ್ನು ಮಾಡ್ತಾ ಇಲ್ಲ. ಈಗಾಗಲೇ ನಾವು ಕಳೆದ ಎರಡು ಮೂರು ತಿಂಗಳ ಹಿಂದೆ ಈ ಬಗ್ಗೆ ಜಾಗೃತಿಯನ್ನು ಮೂಡಿಸಿರುವುದರಿಂದ ಯಾರೂ ಮಾರಾಟ ಮಾಡ್ತಾ ಇಲ್ಲ. ಅದು ಇನ್ನೊಮ್ಮೆ ನಾವು ಎಲ್ಲ ಔಷಧ ಪರಿ ವ್ಯಾಪಾರಿಗಳಿಗೆ ಹೇಳಿ ಅಂಥ ಔಷಧಗಳನ್ನು ಮಾರಾಟ ಮಾಡದಿರಲು ಸೂಚಿಸುತ್ತೇನೆ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ನಮ್ಮ ಪೊಲೀಸ್ ಇಲಾಖೆಯವರು ಕೂಡ ನಮ್ಮ ಜೊತೆ ಕೈ ಜೋಡಿಸಿದ್ದಾರೆ. ವಿವಿಧ ಸಂಘಗಳಿಗೆ ನಾವು ಈಗಾಗಲೇ ಈ ಬಗ್ಗೆ ಸೂಚನೆಯನ್ನು ಕೊಟ್ಟಿದ್ದೇವೆ. ಯಾರೇ ಆಗಲಿ ಮತ್ತು ಬರುತ್ತ ಔಷಧಗಳನ್ನು ಮಾರಾಟ ಮಾಡಿದ್ರೆ ಸಹಾಯಕ ನಮ್ಮ ವೆಂಕಟೇಶ್ ರಾಠೋಡ್ ಅವರು ಸಹಾಯಕ ಔಷಧ ನಿಯಂತ್ರಕರು ಸಾಕಷ್ಟು ಪರವಾನಗಿಗಳನ್ನು ರದ್ದು ಮಾಡಿದ್ದಾರೆ ಮತ್ತು ಅಮಾನತುಗೊಳಿಸಿದ್ದಾರೆ. ಈ ರೀತಿ ಮುಂದೆ ನಾವು ಇಷ್ಟೆಲ್ಲ ಜಾಗ್ರತೆ ಮಾಡಿನೂ ಅವರು ಔಷಧ ಮಾರಾಟ ಕಂಡು ಬಂದರೆ ಆ ಲೈಸೆನ್ಸನ್ನು ಖಂಡಿತ ನಮ್ಮ ಆಫೀಸರ್ಗಳು ರದ್ದು ಮಾಡ್ತಾರೆ. ಈಗಾಗಲೇ ಮೊನ್ನೆ ಹದಿಮೂರು ಹದಿನಾಲ್ಕು ಅಂಗಡಿಗಳ ಮೇಲೆ ಅವರು ಕ್ರಮ ತಗೊಂಡು ಎಚ್ಚರಿಕೆಯನ್ನು ಮೂಡಿಸಿದ್ದಾರೆ. ಈ ಡ್ರಗ್ಸ್ ಆ್ಯಕ್ಟ್ ಬಹಳ ಬಿಗಿಯಾದ ಕಾನೂನು. ಪದೇ ಪದೇ ಅದನ್ನು ವೈಲೇಷನ್ ಮಾಡಿದರೆ ನ್ಯಾಯಾಲಯಕ್ಕೆ ಕೇಸು ದಾಖಲಾಗ್ತದೆ. ಆದ್ದರಿಂದ ಎಲ್ಲ ಔಷಧಿ ವ್ಯಾಪಾರಿಗಳು ಇಂಥ ಔಷಧಗಳನ್ನು ಮಾರಾಟ ಮಾಡಬಾರ್ದು ಅಂತೇಳಿ ಮನವಿ ಮಾಡ್ತಾ ಈ ನನ್ನ ನಾಲ್ಕು ಮಾತುಗಳು ಮುಗಿಸ್ತೇನೆ. ನಮಸ್ಕಾರ.
ನಮಸ್ಕಾರ.
ನಾವು Saint Paul's D pharmacy college ವತಿಯಿಂದ ಮತ್ತು ಪೊಲೀಸ್ ಇಲಾಖೆಯ ಮತ್ತು ಕೆಮಿಸ್ಟ್ ಬಾ ಗಂಗಾವತಿಯ ಔಷಧ ವ್ಯಾಪಾರಸ್ಥರ ಸಂಯುಕ್ತಾಶ್ರಯದಲ್ಲಿ ಮಾದಕ ವಸ್ತುಗಳ ಒಂದು ಅವೇರ್ನೆಸ್, ಅಂದ್ರೆ ಮಾದಕ ವಸ್ತುಗಳನ್ನ ವಿರೋಧ ಮಾಡುವಂತದ್ದು. ಯಾಕಂದ್ರೆ ಇವತ್ ನಾಳೆ ನಾವು ನೋಡಿದ್ವಿ, ಎಲ್ಲಾ ಯುವಜನತೆ ಜಾಸ್ತಿಯಾಗಿ ಒಂದು ಅಡ್ಡದಾರಿಯಲ್ಲಿ ಹಿಡಿಯುವಂತದ್ದು, ಅಂದ್ರೆ ಆದಷ್ಟು ಬೇಗ ತಮ್ಮ ಜೀವನವನ್ನು ಕಳೆದುಕೊಳ್ಳುವಂತದ್ದಾಗ್ಲಿ ಅಥವಾ ಕೆಟ್ಟ ಚಟಕ್ಕೆ ದಾಸರಾಗುವಂತದ್ದನ್ನು ನೋಡುವಂತದ್ದು ಮಾದಕ ದ್ರವ್ಯಗಳು ಮತ್ತು ಇಂಜೆಕ್ಷನ್ ಆಗಿತ್ತು, ಡ್ರಗ್ಸ್, ಗಾಂಜಾ ಇವುಗಳನ್ನ ತೆಗೆದುಕೊಳ್ಳುವಂತದ್ದು. ಅದು ಎಷ್ಟೋ ಕಾಲೇಜ್ಗಳ ಒಂದು ಔಟ್ಸೈಡ್ ಕ್ಯಾಂಪಸ್ ನಲ್ಲಿ ಆಗಿರ್ಬೋದು ಅಥವಾ ಕೆಲವೊಂದು ಗುಂಪುಗಳು ಮಾಡಿಬಿಟ್ಟು ಅದನ್ನ ಮಾಡುವಂತದ್ದು ಇದೆ. ಅದನ್ನ ನಾವು ವಿರೋಧ ಮಾಡ್ತಾ ಇದೀವಿ. ಇವತ್ತು ಜಾಗೃತಿ ಮೂಡಿಸೋದು ಜನರಲ್ಲಿ, ಸಮಾಜದಲ್ಲಿ ನಾವು ಜಾಗೃತಿ ಏನ್ ಮೂಡಿಸ್ತಾ ಇದೀವಿ ಅಂತಂದ್ರೆ, ಯಾರು ಈ ಇದಕ್ಕೆ ಈ ಒಂದು ಡ್ರಗ್ಸ್ ಗೆ ದಾಸರಾಗಬೇಡ್ರಿ. ಯಾಕಂತಂದ್ರೆ ಅವ್ರ ಹಿಂದೆ ಅವರ ತಂದೆ ತಾಯಿಗಳು ಎಷ್ಟೋ ಒಂದು ಆಸೆ ಇಟ್ಕೊಂಡಿರ್ತಾರೆ, ನನ್ನ ಮಗ ನನ್ನ ಮಗಳು ಇನ್ನ ಎನ್ ಉನ್ನತ ಸ್ಥಾನಕ್ಕೆ ಹೋಗ್ಲಿ, ಉನ್ನತ ಸರಿಯಾದ ಒಂದು ಸಮಾಜದಲ್ಲಿ ಒಳ್ಳೆ ನಾಗರಿಕರಾಗ್ರಿ ಅಂತೆ. ಆದ್ರೆ ಈ ಕೆಟ್ಟ ಚಟಗಳನ್ನ ದಾಸರಾದ್ರು ಆಯ್ದ್ರಂದ್ರೆ ಅವರ ಜೀವನ ನಾಶ ಆಗುತ್ತೆ, ಅವರ ಸಂಸಾರ ಬೀದಿಗೆ ಬರುತ್ತೆ. ಇಂಥವು ಆಗ್ಬಾರ್ದು ಅನ್ನೋದಕ್ಕಾಗಿ ನಾವು ಈಗಿನ ಯುವ ಯುವಜನತೆ ನಮ್ಮ ಏನು ಹಿಂದ ಏನ್ ನಮ್ಮ ಹುಡುಗರು ಇದ್ದಾರೆ, ಕಾಲೇಜ್ ವಿದ್ಯಾರ್ಥಿಗಳು, ಅವರಿಗೆ ನಾವು ಒಂದು ಕಿವಿ ಮಾತುಗಳು ಹೇಳೋದಂದ್ರೆ, ದಯವಿಟ್ಟು ಯಾವುದೇ ಕಾರಣಕ್ಕೂ ದಾಸರಾಗಬೇಡ್ರಿ, ಕೆಟ್ಟ ಚಟಗಳಿಗೆ ದಾಸರಾಗಬೇಡ್ರಿ, ಕೆಟ್ಟ ಚಟಗಳಿಂದ ದೂರವಿರಿ, ತಂದೆ ತಾಯಿಗಳನ್ನ ಸನ್ಮಾನಿಸಿರಿ, ಗುರು ಹಿರಿಯರನ್ನು ಸನ್ಮಾನಿಸಿರಿ, ಅದೇ ರೀತಿಯಾಗಿ ಆ ಗೌರವ ಇಟ್ಕೊಳ್ರಿ ಅಂತ ನಾವು ಒಂದು ಈ ಒಂದು ಜಾಥಾ ಮೂಲಕ ಅವರಲ್ಲಿ ಹೇಳ್ತಾ ಇದೀವಿ. ಅದರಲ್ಲದೆ ಗಂಗಾವತಿ ಸಮಾಜದಲ್ಲಿ ಎಲ್ಲಾ ನಾಗರಿಕರಿಗೂ ಸಹ ನಾವು ಹೇಳುವಂತದ್ದಂದ್ರೆ, ಈ ಒಂದು ಕೆಟ್ಟ ಚಟಗಳಿಂದ ದೂರ ಇರಿ ಅನ್ನುವಂಥದ್ದು ಈ ಜಾಥಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಸಹಕಾರ ಇರ್ಲಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೇನೆ. ಈ ಒಂದು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟ ಎಲ್ಲರಿಗೂ ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.
ಅಂತಾರಾಷ್ಟ್ರೀಯ ಮಾದಕ ವಸ್ತು ವಿರೋಧಿ ದಿನ ಜೂನ್ ಇಪ್ಪತ್ತಾರು. ಪ್ರತಿ ವರ್ಷ ಪ್ರತಿ ವರ್ಷನೂ ನಾವು ಈ ಮಾದಕ ವಸ್ತು ವಿರೋಧಿ ದಿನ ಆಚರಣೆ ಮಾಡ್ತಾ ಬಂದಿದ್ದೀವಿ. ಈ ವರ್ಷನೂ ಕೂಡ ಈ ಮಾದಕ ವಸ್ತು ವಿರೋಧಿ ದಿನ ದಿನಾಚರಣೆಯನ್ನು ಇವತ್ತು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅದಕ್ಕೆ ನಮ್ಮ Saint Paul school D pharmacy ಕಾಲೇಜ್ನವರು ಸರ್ವೇಶ್ ಅವರು, ಅವರ ಏನು ಸ್ಟಾಫ್ ಇದ್ದಾರೆ, ಅವರ ಟೀಚಿಂಗ್ ಸ್ಟಾಫ್ ಎಲ್ಲ ಕೂಡ ಇಲ್ಲಿ ಇದ್ದಾರೆ. ಆಮೇಲೆ ನಮ್ಮ ಅಶೋಕ್ ಸ್ವಾಮಿ ಹೇರೂರವರು ಇದ್ದಾರೆ ಅಲ್ಲಿ, ಡ್ರಗ್ಸ್ ಅಸೋಸಿಯೇಷನ್ ಅವರು. ನಾವು ಈ ಡ್ರಗ್ಸ್ ವಿರುದ್ಧ ಒಂದೇ ದಿನ ಹೋರಾಟ ಮಾಡಿದ್ರೆ ಆಗಲ್ಲ, ಇದು ನಿರಂತರ ಹೋರಾಟ ಇರಬೇಕಂತ ಹೇಳಿ ನಾನು ಎಲ್ಲರಿಗೂ ಕರೆ ಕೊಡ್ತಾ ಇದ್ದೀನಿ. ಪ್ರತಿದಿನ ಕೂಡ ನಾವು ಇದ್ರ ವಿರುದ್ಧ ಹೋರಾಟ ಮಾಡಬೇಕು. ಇದು ಒಂದು ದಿನ ಹೋರಾಟ ಮಾಡಿಬಿಟ್ರೆ ಅದು ಅದರ ಏನು ಏನು ನಾವು ಆಚರಣೆ ಮಾಡ್ತಾ ಇದ್ದೀವಿ ಇವತ್ತ, ಅದರ ಸಾರ್ಥಕತೆ ಆಗಲ್ಲ. ನಿರಂತರವಾಗಿ ನಾವು ಹೋರಾಟ ಮಾಡ್ತಾ ಇದ್ರೆ ಮಾತ್ರ ನಾವು ಡ್ರಗ್ಸ್ ಅನ್ನ ಏನು ಮಾದಕ ವಸ್ತು ಒಂದು ಏನು ಉಪಯೋಗ ಮಾಡಿ ಎಲ್ಲ ತಮ್ಮ ಜೀವನವನ್ನು ಹಾಳು ಮಾಡ್ಕೋತಾರ ಯುವಜನತೆ, ಅದನ್ನು ನಾವು ತಪ್ಪಿಸಬಹುದು. ಈಗ ಎಷ್ಟೋ ಸಾಕಷ್ಟು ಬಾರಿ ನಾವು ಈ ಡ್ರಗ್ಸ್ ಅಸೋಸಿಯೇಷನ್ ಅವ್ರ ಜೊತೆ ಮೀಟಿಂಗ್ ಮಾಡಿದ್ದೀವಿ. ಅಶೋಕ್ ಸ್ವಾಮಿ ಅವರು ಬಂದಿದ್ರು, ಅವಾಗ ನಮ್ಮ ಜೊತೆ ಇದ್ರು. ಎಲ್ಲ ಫಾರ್ಮಾಸಿಸ್ಟ್ಗಳಿಗೆ ಕರೆದು ಕೆಲವು ಡ್ರಗ್ಸ್ಗಳನ್ನು ವಿದೌಟ್ ಪ್ರಿಸ್ಕ್ರಿಪ್ ಪ್ರಿಸ್ಕ್ರಿಪ್ಷನ್ ನಾವು ಮಾರಾಟ ಮಾಡಬಾರ್ದು ಅಂತ ನಾವು ಅವ್ರಿಗೆ ಸಲಹೆಯನ್ನು ಕೊಟ್ಟಿದ್ದೀವಿ. ಅದು ನಾವು ಅವರು ಪಾಸಿಟಿವ್ ಆಗಿ ತಗೊಂಡ್ರು. ಈ ಸದ್ಯಕ್ಕೆ ಯಾವುದೇ ಶಾಪ್ನಲ್ಲಿ ಕೂಡ ಈ ಡ್ರಗ್ಸ್ಗಳನ್ನು ಏನು ಕೆಲವು ಪ್ರಿಸ್ಕ್ರೈಬ್ಡ್ ಡ್ರಗ್ಸ್ ಏನದಾವು, ಶೆಡ್ಯೂಲ್ಡ್ ಡ್ರಗ್ಸ್, ಅವುಗಳನ್ನು ಮಾರಾಟ ಮಾಡ್ತಾ ಇಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ. ಇದು ತಮ್ಮ ಸಹಕಾರ ಕೂಡ ನಮ್ಗೆ ಇರಬೇಕು, ಎಲ್ಲ ಫಾರ್ಮಾಸಿಸ್ಟ್ಗಳ ಸಹಕಾರ ಇರಬೇಕು. ಜೊತೆಗೆ ಎಲ್ಲ ಯುವ ಜನತೆ ಏನು ಸ್ಟೂಡೆಂಟ್ಸ್ ಇದ್ದಾರೆ, ಈಗ ಸ್ಟೂಡೆಂಟ್ಸ್ ಇರ್ಬೋದು ಅಥವಾ ಏನು ಯುವ ಜನರಿದ್ದಾರೆ, ಈ ಡ್ರಗ್ಸ್ ಬಗ್ಗೆ ಅವೇರ್ನೆಸ್ ಅವ್ರಿಗೆ ತಿಳುವಳಿಕೆ ಬರಬೇಕು. ಅದನ್ನು ಉಪಯೋಗ ಮಾಡೋದ್ರಿಂದ ಯಾವ ರೀತಿ ಪರಿಣಾಮಗಳಾಗ್ತದೆ ಮಾನಸಿಕವಾಗಿ, ಶಾರೀರಿಕವಾಗಿ, ಎಲ್ಲ ಥರದಿಂದನೂ ಸಮಸ್ಯೆಗಳಾಗ್ತದೆ, ಎಕನಾಮಿಕಲ್ಲಿ, ಸೋಷಿಯಲ್ಲಿ ಎಲ್ಲ ಥರದಿಂದನೂ ಸಮಸ್ಯೆಗಳಾಗ್ತವೆ. ಅದನ್ನು ನಾವು ಅವ್ರಿಗೆ ತಿಳಿ ಹೇಳಬೇಕು. ನಾವು ಒಂದು ಒಬ್ಬರಿಂದ ಇಬ್ಬರು, ನಾವು ಇಷ್ಟು ಜನ ಸೇರಿರ್ಬೋದು, ಇವತ್ತು ನೂರ ಎಂಟ್ನೂರು ಜನ ಸೇರಿರ್ಬೋದು. ಆದರೆ ಈ ಎಣ್ ಇನ್ನೂರಿಂದ ಎರಡು ಸಾವಿರ, ಎರಡು ಸಾವಿರದಿಂದ ಇಪ್ಪತ್ತು ಸಾವಿರ ಹೀಗೆ ಈ ಅವೇರ್ನೆಸ್ ಸ್ಪ್ರೆಡ್ ಆಗಬೇಕು, ಒಬ್ಬರಿಂದ ಒಬ್ಬರಿಗೆ ಸ್ಪ್ರೆಡ್ ಆಗಬೇಕು. ಯಾರು ಈ ವಸ್ತುಗಳನ್ನ ಮಾದಕ ವಸ್ತುಗಳನ್ನ ಉಪಯೋಗ ಮಾಡ್ತಾರೆ, ಗಾಂಜಾ ಆಗಿರ್ಬೋದು ಅಥವಾ ಯಾವುದಾದ್ರೂ ಟ್ಯಾಬ್ಲೆಟ್ ಆಗಿರ್ಬೋದು, ಅವುಗಳನ್ನ ಉಪಯೋಗ ಮಾಡ್ತಾ ಇದ್ರಂದ್ರೆ ಅದನ್ನು ನಮ್ಮ ಗಮನಕ್ಕೆ ತೊಗೊಂಬರ್ರಿ, ಅಥವಾ ನೀವು ಅವ್ರಿಗೆ ಬುದ್ಧಿವಾದ ಹೇಳ್ರಿ, ಪೇರೆಂಟ್ಸ್ ಮನೆಯೊಳಗೆ ಬುದ್ಧಿವಾದ ಹೇಳ್ರಿ. ಇದನ್ನ ತಡಿಲಿಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸ್ಬೇಕು, ಸಂಘ ಸಂಸ್ಥೆಗಳು ಕೈ ಜೋಡಿಸ್ಬೇಕು, ಸಮಾಜ ಏನು ಸಮಾಜಕ್ಕೆ ಏನು ಇವಾಗ ಎಲ್ಲಗಳು ಎಲ್ಲ ಸಂಘಟನೆಗಳು ಕೂಡ ಇದಕ್ಕೆ ಕೈ ಜೋಡಿಸ್ಬೇಕು. ಈ ಒಂದು ಪಿಡುಗನ್ನ ಮೂಲ ಮೂಲ ಇದರಿಂದನೇ ಒಂದು ಹತ್ತಿಕ್ಕಬೇಕಾದ ಪರಿಸ್ಥಿತಿ ಈಗ ಬಂದಿದೆ. ಎಲ್ಲರೂ ಕೂಡ ಅದಕ್ಕೆ ಕೈ ಜೋಡಿಸಿ ಈ ಒಂದು ಅಭಿಯಾನವನ್ನ ಒಂದು ಯಶಸ್ವಿಗೊಳಿಸ್ಬೇಕಂತ ಹೇಳಿ ತಮಗೆಲ್ಲ ಕರೆ ಕೊಟ್ಟು ನಾನು ಒಂದು ಎರಡು ಮಾತುಗಳನ್ನು ಮುಗಿಸ್ತೀನಿ.
ಆರ್ಗನೈಸ್ ಮಾಡಿದ್ದೀವಿ. ಒಂದು ಜಾಥಾದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನಮ್ಮ ನೆಚ್ಚಿನ ಡಿ ಎಸ್ ಪಿ ಸಾಹೇಬರಾಗಿರ್ತಕ್ಕಂಥ ಎಸ್ ಆರ್ ಪಾಟೀಲ್ ಸಾಹೇಬ್ರೆ, ಕರ್ನಾಟಕ ಸ್ಟೇಟ್ ಫಾರ್ಮಸಿ ಕೌನ್ಸಿಲ್ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಅಶೋಕ್ ಸ್ವಾಮಿ ಹೆರೂರವರೇ ಹಾಗೂ ಎಲ್ಲ ಸ್ಕೂಲಿನ ಪದಾಧಿಕಾರಿಗಳೇ, ನಮ್ಮ ಸಿಬ್ಬಂದಿ ವರ್ಗದವರು, June International Day Against Drug Abuse and Illicit Trafficking, ಅಂತಾರಾಷ್ಟ್ರೀಯ ಮಾದಕ ವಸ್ತುಗಳ ವಿರೋಧಿ ದಿನ ಅಂತ ನಾವು ಇಲಾಖೆಯಿಂದ ಒಂದು ವಾರ ಒಂದು ವಾರ ಹತ್ತು ದಿನ ಮಟ್ಟಿಗೆ ನಾವು ವಿವಿಧ ಕಾಲೇಜುಗಳಲ್ಲಿ, ಸಂಸ್ಥೆಗಳಲ್ಲಿ, ಸ್ಕೂಲ್ಗಳಲ್ಲಿ ಹೋಗಿ ನಾವು ಒಂದು ಅವೇರ್ನೆಸ್ ಪ್ರೋಗ್ರಾಮ್ಗಳನ್ನು ಮಾಡ್ತಾ ಇದ್ದೀವಿ. ಮಾದಕ ವಸ್ತುಗಳ ಬಳಕೆ, ಅದರಿಂದ ಆಗುವ ದುಷ್ಪರಿಣಾಮಗಳು ಅವರ ಕುಟುಂಬ ವರ್ಗದ ಮೇಲೆ ಮತ್ತು ಅವರ ಏನು ಫ್ಯಾಮಿಲಿ ಇರ್ತದಲ್ಲ, ಏನು ಬ್ಯಾಡ್ ಎಫೆಕ್ಟ್ಸ್ ಆಗ್ತಾವ ಅಂತ ಹೇಳ್ಕೊಂತ ಬರ್ತಾ ಇದ್ದೀವಿ. ಇವತ್ತು ಬೆಳಿಗ್ಗೆ ತಾನೇ ನಾವೊಂದು ದೊಡ್ಡ ಸೈಕ್ಲೋಥಾನ್ ಮ್ಯಾರಥಾನ್ ಒಂದು ಆರ್ಗನೈಸ್ ಮಾಡಿದ್ವಿ. ನಮ್ಮ ಸಾಹೇಬರ ಒಂದು ನೇತೃತ್ವದಲ್ಲಿ ವಿವಿಧ ಸಂಘಟನೆಯವರೆಲ್ಲ ಬಂದಿದ್ರು. ಅದು ಮುಗಿಸ್ಕೊಂಡು ಸೆಂಟ್ ಪಾಲ್ ಸ್ಕೂಲಿಗೆ ಬಂದಿದ್ದೀವಿ. ಈಗಾಗಲೇ ಅದರಿಂದ ಏನ ದುಷ್ಪರಿಣಾಮಗಳು ಆಗ್ತವೆ ಅನ್ನೋದು ಸಾಹೇಬರು ಹೇಳಿದ್ದಾರೆ. ನಾವು ಇತ್ತೀಚಿನ ದಿನಗಳಲ್ಲಿ ನೋಡ್ತಾ ಇದೀವಿ, ನಾವು ಪೊಲೀಸ್ ಠಾಣೆಗಳಲ್ಲಿ ನಾವು ಪ್ರಕರಣಗಳನ್ನು ದಾಖಲಿಸ್ತಾ ಇದ್ದೀವಿ. ಗಾಂಜಾ ಸೇವನೆಯಿಂದ, ಸಿರಿಂಜ್ ಉಪಯೋಗದಿಂದ, ಮತ್ತೆ ಏನು ಟ್ಯಾಬ್ಲೆಟ್ ಬಳಕೆಯಿಂದ ಉಪಯೋಗ ಏನು ಮಾಡ್ತಾ ಇದ್ದಾರೆ ಮಕ್ಕಳು, ಅವ್ರನ್ನೆಲ್ಲ ಹಿಡಿದು ನಾವು ಪ್ರಕರಣವನ್ನು ದಾಖಲಿಸ್ತಾ ಇದ್ದೀವಿ.
ಈಗ ನಾವು ಈಗ ಈ ಸಿರಿಂಜು ಮತ್ತು ಟ್ಯಾಬ್ಲೆಟ್ ಬಳಕೆಯಿಂದ ಅವು ಕೈ ಮತ್ತು ಕಾಲುಗಳನ್ನು ನೋಡಿದ್ರೆ ಕೊಳೆತು ಬಿಟ್ಟಿದ್ದಾವೆ. ಕೆಲವೊಂದು ಮಕ್ಕಳದು ಹದಿನಾರು, ಹದಿನೆಂಟು, ಹತ್ತೊಂಬತ್ತು ಈ ಮೂರು ವರ್ಷ, ಹದಿನಾರು, ಹದಿನೇಳು, ಹದಿನೆಂಟು, ಹತ್ತೊಂಬತ್ತು ದಾಟಿರಂಗಿಲ್ಲ, ಕೈ ಕಾಲಿಗೆಲ್ಲ ಇಂಜೆಕ್ಷನ್ ಎಲ್ಲ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಾಗ ನಾವು ಅಶೋಕ್ ಸ್ವಾಮಿ ಹೇರೂರ ಅಧ್ಯಕ್ಷರ ನೇತೃತ್ವದಲ್ಲಿ ಒಂದು ಎಲ್ಲ ಫಾರ್ಮಸಿಸ್ಟ್ ಎಲ್ಲ ಕರೆಸಿ ಒಂದು ಮೀಟಿಂಗ್ ಅನ್ನು ಕೂಡ ಮಾಡಿದ್ದೀವಿ. ಯಾವುದೇ ರೀತಿಯಿಂದ ಬ್ಯಾನಡ್ ಆಗಿರ್ತಕ್ಕಂಥ ಡ್ರಗ್ಗಳನ್ನು ಮತ್ತು ಪೇನ್ ಕಿಲ್ಲರ್ ಡ್ರಗ್ಗಳನ್ನು without prescription of registered medical practitioner ಅವರಿಂದ ಬಂದ್ರೆ ಮಾತ್ರ ಕೊಡ್ಬೇಕಂತ ನಾವು ಹೇಳಿದೀವಿ. ಈ ಒಂದು ಜಾಥಾ ನಾವು ಯಾಕೆ ಮಾಡ್ತಾ ಇದೀವಿ ಅಂತಂದ್ರೆ, ಈ ಪ್ಲೇ ಕಾರ್ಡ್ಸ್ ಗಳನ್ನ ಇಟ್ಕೊಂಡಿದೀವಿ ನಾವೆಲ್ಲ. ಇದನ್ನ ಅಟ್ಲೀಸ್ಟ್ ಸಾರ್ವಜನಿಕರು ನೋಡಿ ಇದರಿಂದ ತಮ್ಮ ಕುಟುಂಬದವರಿಗೆ, ತಮ್ಮ ಮಕ್ಕಳಿಗೆ ಒಂದು ಬೋಧನೆಯನ್ನು ಮಾಡಲಿ ಅನ್ನೋ ಉದ್ದೇಶದಿಂದ ನಾವು ಈ ಜಾಥಾ ಮಾಡ್ತಾ ಇದ್ದೀವಿ. ಆ, ನಾವು ನಮ್ಮ ನಗರ, ನಮ್ಮ ಊರನ್ನ ನಾವು ಕಾಪಾಡಿಕೊಳ್ಳೋ ಜವಾಬ್ದಾರಿ ನಮ್ದು. ಹಾಗೆ ಎಲ್ಲ ಸಾರ್ವಜನಿಕರು ಆ, ಕೈ ಜೋಡಿಸಿ ಮುಂದಿನ ದಿನಗಳಲ್ಲಿ ನಾವು ಮಾದಕ ವಸ್ತುಗಳಿಂದ ದೂರ ಇರಬೇಕಂತ ಹೇಳ್ತಾ ಒಂದು ಪ್ರೋಲೈಕ್ ಇದೆ. ಆ, ಏನು ಇಂಟರ್ನ್ಯಾಷನಲ್ ಡ್ರಗ್ ಅಬ್ಯೂಸ್ ಇದೆ, say yes to life, no to drug, say yes to life, no to drug. ಎಲ್ಲ ಹೇಳಿ ಮಕ್ಕಳು, say yes to life, say yes to life, say yes to life. Thank you.